ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ವಿಶೇಷ ಅನ್ಲಿಕ್ಕೆ ಮೊನ್ನೆ ಏನದ ಅಷ್ಟಮಿ ಅಡುಗೆ ನಾ ಹೇಳಿದೆ ಆವಾಗ, ಆ ವಿಡಿಯೋದೊಳಗೆ ನೋಡಿದವ್ರಿಗೆ ಗೊತ್ತಿರ್ತದ, ಥರ್ಟಿ ಏಯ್ಟ್ ಮಿನಿಟ್ಸ್ ಆಗಿತ್ತದು. ಹಾಗಾಗಿ ಅಷ್ಟೊತ್ತು ಕೂತು ನಲ್ವತ್ತು ನಿಮಿಷಗಟ್ಲೆ ನೀವು ನನ್ನ ಬೈಕೋತ ನೋಡೋದು ಬೇಡ, ಮತ್ತು ಅರ್ಧ ಅರ್ಧ ಪಾರ್ಟ್ ಒನ್ ಪಾರ್ಟ್ ಟು ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಎರಡು ಪಾರ್ಟ್ ಮಾಡಿದ್ದೀರಿ. ಮತ್ತು ನಿನ್ನೆ ಏಕಾದಶಿ ದಿವಸ ಅಡುಗೆ video ಬಿಟ್ರೆ ಎಷ್ಟು ಪಾಪ ರೀ, ಯಾಕಂದ್ರೆ ಎಲ್ಲರೂ ಏಕಾದಶಿ ಮಾಡಿರ್ತಾರೆ. ಅಂಥದ್ರೊಳಗೆ ಬಗೆ ಬಗೆ ಅಡುಗೆಯನ್ನು ತೋರಿಸ್ಬಿಟ್ನಿ ಅಂದ್ರೆ ಬಾಯಾಗ ನೀರು ಬಂದ್ರೆ ಅದು ಎಲ್ಲ ಮಾಡಿದ್ದು ವೇಸ್ಟ್ ಆಗ್ತದೆ, ಬೇಡ ಅಂತ ತಿಳ್ಕೊಂಡು ಇವತ್ತು video ಅಪ್ಲೋಡ್ ಮಾಡ್ಲಿಕತ್ತೀನಿ ನೋಡ್ರಿ. ಮತ್ತು ಈಗ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಚಾತುರ್ಮಾಸ ದಧಿ ವ್ರತ ಮುಗೀತ್ರಿ. ಈಗೇನದಲ್ಲ, ಚಾತುರ್ಮಾಸದಲ್ಲಿ ದಧಿ ವ್ರತವು ಮುಗಿದು ಕ್ಷೀರ ವ್ರತ ಸ್ಟಾರ್ಟ್ ಆಯಿತು. ಪ್ರಾರಂಭವಾಗುವ ದಿವಸ ಇವತ್ತೇ. ಇವತ್ತಿನ ದಿವಸದಿಂದ ಕ್ಷೀರ ಕ್ಷೀರವ್ರತ ಹಾಲ್ರಿ. ಆದ್ದರಿಂದ ಮೊಸರನ್ನು, ಶ್ರೀಖಂಡವನ್ನು, ದಧಿ ಅನ್ನವನ್ನು ವಾಮನ ರೂಪಿಯಾದ ಭಗವಂತನಿಗೆ ಸಮರ್ಪಣೆ ಮಾಡಲೇಬೇಕು. ಕ್ಷೀರವನ್ನು ಅಥವಾ ಕ್ಷೀರದಿಂದ ಮಾಡಿದ ಪಾಯಸಾದಿಗಳನ್ನು ಸಮರ್ಪಣೆ ಮಾಡಬಾರದು. ಕ್ಷೀರವ್ರತದಲ್ಲಿ ಕ್ಷೀರವು ನಿಷಿದ್ಧ. ಮುಖ್ಯವಾಗಿ ನಮಗೆ ಕಾಫಿ, ಟೀ ಇಲ್ಲ. ಭಗವಂತನಿಗೆ ಕ್ಷೀರದಿಂದ ಮಾಡಿದ ಯಾವ ಪದಾರ್ಥವೂ ನೈವೇದ್ಯಕ್ಕೆ ಬರೋಲ್ಲ. ಕಾಫಿ ಡಿಕಾಕ್ಷನ್ ಕುಡಿಯಬಹುದು. ಭೂಮಿಂ ತೇ ವಾಮನೋ ದದ್ಯಾತ್, ಭೂಮಿಂ ತೇ ವಾಮನೋ ದದ್ಯಾತ್ ಎಂಬ ಪ್ರಾರ್ಥನೆಯಂತೆ ವಾಮನ ರೂಪಿಯಾದ ಭಗವಂತನೇ ಪ್ರತಿಯೊಬ್ಬರಿಗೂ ಭೂಮಿಯನ್ನು ನೀಡುತ್ತಾನೆ. ಭೂಮಿಯನ್ನು ಬಲಿಚಕ್ರವರ್ತಿಯಿಂದ ದಾನ ಮಾಡಿದ ವಾಮನ ರೂಪಿಯ ಭಗವಂತನ ಅಧೀನವಾಗಿದೆ ಮತ್ತು ಅವನಿಂದ ಸನ್ನಿಹಿತವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಸೈಟು, ಜಮೀನು, ಮನೆ, ಬಂಗ್ಲೆ ಇವೆಲ್ಲವೂ ದೊರಕುತ್ತಿರುವುದು, ಮುಂದೆ ದೊರಕುವುದು ವಾಮನ ರೂಪಿಯಾದ ಭಗವಂತನಿಂದ ಎಂಬುದು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಯಾರಿಗೆ ಈಗಾಗಲೇ ಮನೆ, ಸೈಟು ಮೊದಲಾದ ದೊರಕಿದೆಯೋ ಅವರು ವಾಮನಿಗೆ ಕೃತಜ್ಞತೆಯನ್ನು ಸಲ್ಲಿಸು ಸಲ್ಲಿಸಿ ಉಪಕಾರವನ್ನು ಸ್ಮರಣೀಯ ಮಾಡುವ ದಿವಸ ಇವತ್ತಿನ ದಿವಸ ನೋಡ್ರಿ. ಹಂಗ ಬಹಳ ದಿವಸ ಆಯ್ತ್ರಿ. ನಾವೆಲ್ಲ ನಾವು ನೀವೆಲ್ಲ ಮುಂಜಾನೆಯ ವಾತಾವರಣವನ್ನು ಸವಿಯುತ್ತಾ ಫ್ರೆಶ್ ಏರ್ ಅಂತ ಏನಂತೀವಿ, ಫ್ರೆಶ್ ಥಾಟ್ಸ್, ಫ್ರೆಶ್ ಏರ್ ಜೊತೆ ಯಾವತ್ತೂ ಫ್ರೆಶ್ ಥಾಟ್ಸ ಬರ್ತಾವ ತಲೆ ಒಳಗೆ. ಹಂಗೆ ಫ್ರೆಶ್ ಏರ್ ಅಂತೂ ಇದ್ದೇ ಇರ್ತದೆ ಮುಂಜಾನೆ. ಹಾಗೆ ಒಂದು ಥಾಟ್ಸ್ ನಾವು ಯಾವಾಗಲೂ ಮುಂಜಾನೆ ಮಾತು ಮತ್ತು ಅದ್ರ ಜೊತೆ ಜೊತೆಗೆ ರಂಗೋಲಿ, ಅದರ ಜೊತೆ ಜೊತೆಗೆ ಫ್ರೆಶ್ ಏರನ್ನು ತಗೋತಿದ್ವಿ. ಈಗೂ ಫ್ರೆಶ್ ಏರ್ ತಗೊಳ್ಳಿಕತ್ತೀವಿ, ಖರೆ ಹಬ್ಬದ್ದು ಅದು ಇದು ಡಿಸ್ಕಷನ್ ಮಾಡ್ಲಿಕತ್ತೀವಿ ಅಂತ ಅಂತಿರ್ತೀರಿ ಒಬ್ಬೊಬ್ರು. ಅದಕ್ಕೇನದ ಒಂದು ಮುಂಜಾನೆಯ ಮಾತನ್ನ ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ನಮ್ಮ ಜೀವನದಲ್ಲಿ ನಾವೇ ಪ್ರಬಲಶಾಲಿ, ನಾವೇ ಬುದ್ಧಿವಂತರು ಅಂತ ಯಾವತ್ತೂ ಅಂದ್ಕೊಳ್ಬಾರ್ದು. ಎಷ್ಟು ಚಂದದ ನೋಡ್ರಿ. ನಮ್ಮ ಜೀವನದಲ್ಲಿ ನಾವೇ ಪ್ರಬಲಶಾಲಿ, ನಾವೇ ಬುದ್ಧಿವಂತರು ಅಂತ ಯಾವತ್ತೂ ಅಂದ್ಕೊಳ್ಬಾರ್ದು. ಜೀವನ ಪೂರ್ತಿ ಒಂದಲ್ಲ ಒಂದು ಪಾಠ ಕಲಿಯುತ್ತಾ ಇರಬೇಕು. ಜೊತೆಗೆ ಎಂದೆಂದಿಗೂ ನಾವು ಎಲ್ಲೇ ಆಗಲಿ, ಯಾರ ಜೊತೆಗೇ ಆಗಲಿ ಭಾರವಾಗದಂತೆ ನಡೆಯಬೇಕು ಮತ್ತು ಆದಷ್ಟು ಮುಖವಾಡಗಳಿಂದ ದೂರವಿರಬೇಕು. ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ ಇದು. ನಾವು ಎಂಥವರಿಂದ ದೂರ ಇರಬೇಕು ಅಂತಿರ್ತೀವಿ, ಅವರಿಗೆ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಂತಾರಲ್ರಿ, ಬಹಳ ಜನರಿಗೆ ಆಗಿರ್ತಾವ ಅವು. ಅವನ್ನ ನೀವ ತಿಳ್ಕೊಬೇಕು. ಇದೆಷ್ಟು ಅರ್ಥಪೂರ್ಣ ಅದ. ನೆಮ್ಮದಿಯ ಜೀವನ ಕಾಣಲು ತಾಳ್ಮೆ ಮತ್ತು ಧೈರ್ಯ ಜೊತೆಗಿರಬೇಕು. ಎಷ್ಟು ಚಂದ, ಎಷ್ಟು ಅರ್ಥಪೂರ್ಣ. ಅದು ಈಗಿನ ಕಾಲಕ್ಕೆ ಹೇಳಿ ಮಾಡಿಸಿದ ಇದನ್ನ ಫ್ಯಾಕ್ಟರ್ ಏನ್ರಿ, ಥಾಟರ್ ಏನ್ರಿ, ಏನು ಎರಡೂ ಓಕೆ ಅದ ನೋಡ್ರಿ. ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈಗೇನದ ಅಷ್ಟಮಿ ಅಡುಗೆ ಪಾರ್ಟ್ ಟು ಸ್ಟಾರ್ಟ್ ಮಾಡೋಣ್ರಿ. ಏನೇನು ಅಡುಗೆ ಮಾಡಿದ್ದೆ ನೀವು ಎಲ್ಲ ಕಮೆಂಟ್ ಮಾಡಿದ್ರಿ, ಎಲ್ಲಾರ್ದು ಇಷ್ಟಿಷ್ಟು ಉದ್ದ ಕಮೆಂಟ್ಸ್ ರೀ. ಅವು ಅಡುಗೆ ಎಷ್ಟು ಓದೋದು. ಆಮೇಲೆ ಇನ್ನೂ ಒಂದ್ರಿ, ಅದನ್ನೆಲ್ಲ ನೋಡಿದ ಕೂಡಲೇ ನಾನು ಒಂದಿಷ್ಟು ಏನೇನೋ ಮೊದಲ ನೀವು ಕಮೆಂಟ್ ಹಾಕಿದ್ರಿ ಅಂದ್ರೆ ನಾನು ಅದರೊಳಗಿನ ಒಂದಿಷ್ಟು ತೊಗೊಂಡು ಮಾಡ್ಬೋದಿತ್ತು. ನೀವು ಆಮೇಲೆ ಹಾಕಿದ್ರಿ, ಇರಲಿ, ನೆಕ್ಸ್ಟ್ ಟೈಮ್ ನಾನು ಮಾಡ್ತೀನಿ. ಈಗ ನೋಡ್ಲಿಕ್ಕತ್ತದ್ದು ನಿನ್ನೆ ಏಕಾದಶಿ ರಂಗೋಲಿ ನೋಡ್ರಿ. ನೋಡ್ರಿ ನಿನ್ನಿದು ಏಕಾದಶಿ ರಂಗೋಲಿ. ನಿನ್ನೆ ಎಲ್ಲರೂ ವೇಟ್ ಮಾಡಿರ್ತೀರಿ. ಬರೀ ನಿನ್ನೆ ಏನಿತ್ರಿ ಏಕಾದಶಿ ರಂಗೋಲಿ ಮತ್ತು ಒಂದಿಷ್ಟು ಬತ್ತಿ ಮಾಡಿದೆ ಬತ್ತಿ ಮಾಡಿದೆ. ಆಮೇಲೆ ಹಾಗೆ ಒಂದು ಸ್ವಲ್ಪ ಉಪಕರಣೆ ತೊಳ್ಕೊಂಡೆ. ಅದಷ್ಟೇ ಏನು ಹಾಕೋದು ಸ್ಪೆಷಲ್ ಅಂತ ಏನಿಲ್ಲಲ್ಲ, ಒಂದು ಕಂಟೆಂಟ್ ಇರಬೇಕಲ್ಲ. ಮತ್ತು ಇದೇ ವಿಡಿಯೋನೇ ಇತ್ತು. ಅದಕ್ಕೆ ಬೇಡ ಇವತ್ತು ಏಕಾದಶಿ ಅದ, ಮತ್ತು ಎಲ್ಲರ ಬಾಯೊಳಗು ನೀರು ತರಿಸೋದು, ಆಮೇಲೆ ನನಗಾದರೂ ಹೇಳಬೇಕಾದ್ರೆ ಬಾಯೊಳಗೆ ನೀರು ಬರೋದು, ಇದೆಲ್ಲ ಆಗೋದು ಬೇಡ. ನಾಳೆ ದ್ವಾದಶಿ ಇರ್ತದ, ಅದಕ್ಕೆ ನಾಳೆ ದ್ವಾದಶಿ ದಿವಸನೇ ನಮ್ಮನೆ ಒಳಗೆ ಏನು ಮಾಡೀನಿ ಅನ್ನೋದು ಸಾಯಂಕಾಲ ವಿಡಿಯೋ ಮಾಡ್ತೀನಿ. ಅಂದ್ರೆ ಅದ್ರ ಮೇಲೆ ನಿಮಗೆ ಗುರ್ತಾಗಿರ್ತದ, ಗೆಸ್ ಮಾಡಿರಿ. ಅದು ಒಂದು ಸ್ವಲ್ಪ ಸಸ್ಪೆನ್ಸ್. ಈಗ ಒಂದಿಷ್ಟು ಮುದ್ದೆ ಪಲ್ಯ ಮಾಡೋಣ ಅಂತ ತಿಳ್ಕೊಂಡು ರಾಜಗಿರಿ ಹೆಚ್ಚಿಟ್ಕೊಳಿಕತ್ತೀನಿ ರೀ. ಮತ್ತು ಪಾಲಕ್ ಏನದ ಅದನ್ನು ಕೂಡ ಹೆಚ್ಚಿಟ್ಕೊಂಡಿನಿ. ಅವು ಎರಡು ಮೂರು ಸೂಡಿದ್ದು ಪಾಲಕ್, ಅವನಿಷ್ಟು ಹೆಚ್ಚಿಟ್ಕೊಂಡಿನಿ. ಒಂದಿಷ್ಟು ಏನದ ಮುದ್ದೆ ಪಲ್ಯದೊಳಗೆ ಆ್ಯಡ್ ಮಾಡ್ತೀನಿ, ಇನ್ನೊಂದಿಷ್ಟು ಪಾಲಕ್ ಬಜ್ಜಿ ಮಾಡ್ಲಿಕತ್ತೀನಿ ರೀ. ಭಾಳ ಸೂಪರಾಗಿ ಆಗಿದ್ದು. ಅದಕ್ಕೆ ಬಜ್ಜಿ ಮಾಡೋದಂದ್ರೆ ಎದ್ರದ್ದು ಮಾಡಲಿ ಎದ್ರದ್ದು ಮಾಡಲಿ ಅಂತ ತಲೆ ಕೆಡ್ಸ್ಕೊತಿರ್ತೀನಿ. ಈಗ ನೋಡ್ರಿ ಕಟ್ಟಿನ ಸಾರು ಫ್ಲೇವರ್ ಅಂತೂ ಬರ್ಲಿಕತ್ತದ, ಅಷ್ಟು ಸೂಪರಾಗಿ ಆಗ್ಯದ್ರಿ. ಕಟ್ಟಿನ ಸಾರು ಯಾರಿಗೆ ಇಷ್ಟ ಆಗಂಗಿಲ್ರಿ. ನಾವು ಕಟ್ಟಿನ ಸಾರು ಅನ್ನ ಉಣ್ಲಿಕ್ಕೆ ಒಲ್ಲೆ ಅಂದರೂ ಹಂಗಾರೆ ಕುಡಿಬೇಕನ್ನಿಸ್ತದ, ಬಟ್ಟಲ್ದೊಳಗೋ ದೊನ್ನಿ ಒಳಗೋ ವಾಟಕದೊಳಗೋ ಹಾಕಿಸ್ಕೊಂಡು, ಹೌದಿಲ್ರಿ? ಈಗೇನದ ಒಗ್ಗರಣೆ ಹಾಕ್ಬಿಡ್ತೀನಿ.
ಮತ್ತು ಬೆಂಡೆಕಾಯಿ ರಸ ಪಲ್ಯ ಮಾಡ್ಲಿಕತ್ತೀನಿ ನೋಡ್ರಿ. ಮತ್ತು ಮುದ್ದೆ ಪಲ್ಯದೊಳಗೆ ನಾವು ಖಾರ ಪುಡಿ ಹಾಕೋಕ್ಕಿಂತ ಹಸಿಮೆಣಸಿನ್ಕಾಯಿನೇ ಭಾಳ ಟೇಸ್ಟ್ ಆಗ್ತಾವ್ರಿ. ಮತ್ತು ಹಸಿಮೆಣಸಿನ್ಕಾಯಿ ಹಾಕೋದ್ರಿಂದ ದೇವಸ್ಥಾನದೊಳಗೆಲ್ಲ ಹೋಗಿರ್ತೀವಲ್ರಿ ಮಠದೊಳಗೆ, ಅಂಥ ಮುದ್ದೆ ಪಲ್ಯನೇ ಆಗ್ಬಿಡ್ತದ. ಅದಕ್ಕೇನದ ಮೆಣಸಿನ್ಕಾಯಿನೇ ಹಾಕೀನ್ರಿ, ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ. ಮತ್ತು ಪಲ್ಯ ಹಾಕಿ ಅದ್ರ ಮೇಲೆ ಕಡಲೆ ಹಿಟ್ಟು ಹಾಕೀನ್ರಿ. ಕಡಲೆ ಹಿಟ್ಟು, ಹುಣಸೆ ಹಣ್ಣಿನ ಹುಳಿ, ಮತ್ತೇನದ ಬೇಯಿಸಿ ಇಟ್ಕೊಂಡ ತೊಗರಿಬೇಳೆ ತೋವಿ ಹಾಕಿ ಸ್ವಲ್ಪ ಮಸಾಲೆ ಪುಡಿ ಹಾಕೀನ್ರಿ. ಹಾಕ್ಲಿಲ್ಲ ಅಂದ್ರೂ ನಡೀತದ, ಮಸಾಲೆ ಪುಡಿ ಖಾರ ಪುಡಿ ಹಾಕದಿದ್ರೂ ನಡೀತದ. ಮ್ಯಾಲೆ ಒಗ್ಗರಣೆ ಒಣ ಮೆಣಸಿನ್ಕಾಯಿ ಒಗ್ಗರಣೆ ಕೊಡಬೇಕು. ನಾವು ಒಣ ಮೆಣಸಿನ್ಕಾಯಿ ಒಗ್ಗರಣೆ ಕೊಡೋದು ಬೇಡ ಅಂತ ತಿಳ್ಕೊಂಡು ಮಸಾಲೆ ಪುಡಿ ಹಾಕಿನಿ. ಈಗ ಇದು ಒಂದು ಎರಡು ಮೂರು ಕುದಿ ಕುದಿಲಿ. ಅಲ್ಲಿವರೆಗೂ ಏನದ ನಾನು ಉಂಡೆ ತಯಾರಿಯನ್ನು ಹುರಿದು ಇಟ್ಕೊಂಡಿನಿಲ್ರಿ ಕಡಲೆ ಹಿಟ್ಟು, ಅದ್ರ ಒಳಗೆ ಹಾಕಲಿಕ್ಕೆ ಹಸಿ ಕೊಬ್ಬರಿ ಒಂದು ಎರಡು ಬಟ್ಲು ಎರಡು ಬೌಲು ಹಸಿ ಕೊಬ್ಬರಿ, ಸ್ವಲ್ಪ ಬೆಲ್ಲ ಹಾಕಿ ಚೆಂದಾಗೆ, ಅಂದ್ರೆ ಹಸಿ ಕೊಬ್ಬರಿ ಹಾಕೋದ್ರಿಂದ ಉಂಡೆ ಬಹಳ ಜಲ್ದಿ ಕೆಡ್ತಾವಲ್ರಿ, ಅದಕ್ಕೆ ಚೆಂದಾಗಿ ಇದನ್ನು ಸ್ವಲ್ಪ ತುಪ್ಪ ಮತ್ತು ಬೆಲ್ಲ ಹಾಕಿ ಬಿಸಿ ಮಾಡಿಕೊಂಡೆ. ಅದನ್ನು ಹುರ್ಣ ಟೈಪೇ ಮಾಡ್ಕೋಬೇಕ್ರಿ, ಫುಲ್ ಬ್ರೌನ್ ಕಲರ್ ಬರ್ಬೇಕು ನೋಡು. ಅದನ್ನ ಏನದ ನಾನು ಹುರಿದು ಇಟ್ಟುಕೊಂಡೆ ಬೇಸನ್ ಉಂಡಿಗೇನು ಹುರಿದು ಇಟ್ಟುಕೊಂಡಿದ್ನಲ್ರಿ ಬೇಸನ್ ಹಿಟ್ಟು, ಅದರೊಳಗೆ ಆ್ಯಡ್ ಮಾಡಿ ಉಂಡೆ ಕಟ್ಟಿದೆ. ಖರೆ ಹೇಳ್ತೀನಿ ರೀ, ಇಷ್ಟು ರುಚಿಯಾಗಿತ್ತು. ಮತ್ತು ಬೇಸನ್ ಉಂಡೆ ಅಂದ ಕೂಡಲೇ ಎಲ್ರಿಗೂ ನಮಗೆ ಲಕ್ಷ್ಯ ಬರುವುದು ಸಕ್ಕರೆ ಹಾಕುದೇ. ಒಟ್ಟ ಸಕ್ರೆ ನಾ ಅದೇ ಹೇಳ್ತೀನಲ್ರಿ, ಆಲ್ಮೋಸ್ಟ್ ಸಕ್ರೆ ನಾವು ದೂರ ಇರೋಣ್ರಿ. ಸಕ್ರೆ, ಮೈದಾ, ಇವು ಅಕ್ಕಿ, ಯಾವ ಇವು ಮೂರು, ಆಮೇಲೆ ಬಿಳಿ ಉಪ್ಪು, ಇವು ಇಷ್ಟು ಎಷ್ಟು ಬೇಕೋ ಅಷ್ಟು. ಅದರೊಳಗೂ ಸಕ್ರೆ ಮತ್ತು ಮೈದಾ ಬಿಟ್ಟ ಬಿಡ್ಬೇಕ್ರಿ. ಅದ್ರ ಸಲುವಾಗಿ ಅದ್ರ ಜಾಗದಾಗ ಆಲ್ಮೋಸ್ಟ್ ಬೆಲ್ಲನೇ ಯೂಸ್ ಮಾಡೋಣ್ರಿ. ಆದ್ರೆ ಸಕ್ರಿನ ನೋಡ್ಲಿಕ್ಕಾದ್ರೆ ಬೆಲ್ಲ ಒಂಚೂರು ಚಲೋ, ಆದ್ರೆ ಅದನ್ನು ಕೂಡ ಅಷ್ಟು ಆರೋಗ್ಯಕ್ಕೆ ಒಳ್ಳೇದಲ್ಲ. ಆರ್ಗ್ಯಾನಿಕ್ ಬೆಲ್ಲ, ಪೌಡ್ರ್ ಬೆಲ್ಲ ತಂದೀವಿ. ನಿಮ್ಗೆ ಅಡ್ರೆಸ್ ಅಂತೂ ನಾನು ಹೇಳೇ ಇದ್ದೀನಿ, ಜಮಖಂಡಿ ಒಳಗೆ ತಂದೀವಿ ಅಂತ ತಿಳ್ಕೊಂಡು ಫೋನ್ ನಂಬರ ಎಲ್ಲ ಕೊಟ್ಟೀನಿ. ಈಗಿಂದ ಉಂಡೆ ಆಗಿದ್ದು ರೀ ಟೇಸ್ಟ್ ನಿಮ್ಮ ಮುಂದೆ ಹೇಳ್ತೀನಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿದ್ದು. ನೀವು ಈ ಮೆಥಡ್ ಯೂಸ್ ಮಾಡಿ ಉಂಡೆ ಮಾಡಿ ನೋಡ್ರಿ, ನೀವೇ ಕಮೆಂಟ್ ಹಾಕ್ತೀರಿ ನನಗೆ. ಸ್ಪೆಷಲ್ ಉಂಡೆ ಅವ. ಆಮೇಲೆ ಆರಾಮಾಗಿ ಒಂದು ತಿನ್ನಲ್ಲೇ ಸ್ವೀಟ್ ಭಾಳ ಇಷ್ಟಪಡೋರು ಎರಡು ಮೂರು ಆರಾಮಾಗಿ ತಿನ್ಬೋದು, ಅಷ್ಟು ಟೇಸ್ಟ್ ಆಗ್ತಾವೆ. ಮತ್ತು ಫೈಂಡ್ ಮಾಡ್ಲಿಕ್ಕೆ ಆಗಂಗಿಲ್ರಿ, ಕಂಡಿಡ್ಲಿಕ್ಕೆ ಆಗಂಗಿಲ್ರಿ ಇದು ಯಾವ ಉಂಡೆ ಇದು ಅಂಥೇಳಿ. ಅದೇ ನಾವು ಸಕ್ರೆ ಹಾಕಿದ ಬೇಸನ್ ಉಂಡೆ ಕೊಟ್ವಿ ಅಂತಂದ್ರೆ ಈಸಿಲಿ ನಾವು ಕಂಡು ಹಿಡಿಬೋದು. ಈಗ ನೋಡ್ರಿ, ಹೋಲ್ಸೇಲ್ ಒಗ್ಗರಣೆ, ಬಹಳಷ್ಟು ಒಗ್ಗರಣೆ ಇಳಿಸ್ಕೊಂಡು ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಹಾಕಿ ಆ ಒಗ್ಗರಣೆ ಏನದ ಚಟ್ನಿ, ಕೋಸಂಬರಿ ಮತ್ತು ಕಟ್ಟಿನ ಸಾರು, ಮುದ್ದೆ ಪಲ್ಯ ಎಲ್ಲ ಅದಕ್ಕೂ ಹಾಕಿದೆ. ಮತ್ತು ಇನ್ನೂ ಒಂದು ಚಿತ್ರ ಅನ್ನಕ್ಕೂ ಇಟ್ಕೊಂಡಿನಿ ನೋಡ್ರಿ. ಈಗ ಏನು ಮಾಡ್ಲಿಕತ್ತೀನಿ ನೆಕ್ಸ್ಟ್ ಅಂತೀರೇನ್ರಿ? ಬೆಂಡೆಕಾಯಿ ರಸ ಪಲ್ಯ ಮಾಡ್ಲಿಕತ್ತೀನಿ ರೀ. ಒಂದು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ಕಟ್ ಮಾಡಿ ಇಟ್ಕೊಂಡ ಬೆಂಡೆಕಾಯಿ ಎಲ್ಲ ಚೆಂದಾಗಿ ತಾಳಿಸ್ಕೋಬೇಕು. ಆಮೇಲೆ ಅದ್ರ ಅದ್ರದ್ದು ಲೋಳೆ ಲೋಳೆ ಇರ್ತದಲ್ರಿ, ಎಲ್ಲನೂ ಹೋದ್ಮೇಲೆ ಅದರೊಳಗೆ ಹುಣಸೆ ಹಣ್ಣಿನ ಹುಳಿ, ಸ್ವಲ್ಪ ನೀರು ಹಾಕಿ ಶೇಂಗಾ ಪುಡಿ, ಖಾರ ಪುಡಿ, ಮಸಾಲೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆ ಹಣ್ಣಿನ ಹುಳಿ ಹಾಕಿರ್ತೀವಿ. ಸ್ವಲ್ಪ ಬೆಲ್ಲ ಹಾಕಿ ಒಂದು ಎರಡು ಮೂರು ಕುದಿ ಕುದಿಯುವವರೆಗೂ. ಈಗಿನ ತಯಾರಿ ಅಂತೀರೇನ್ರಿ, ಎಲ್ಲರ ಫೇವ್ರೇಟು ಬಜ್ಜಿ ಮಾಡ್ಲಿಕತ್ತೀನಿ ರೀ. ಪಾಲಕ್ ಬಜ್ಜಿ ಮಾಡ್ಲಿಕತ್ತೀನಿ. ಮತ್ತು ಹಂಗೆ ಚಕ್ಲಿ ಎರಡೂ ಒಮ್ಮೆ ರೆಡಿ ಇಟ್ಕೊಳಕತ್ತೀನಿ ರೀ. ಚಕ್ಲಿ ಫಸ್ಟ್ ಚಕ್ಲಿ ತಯಾರಿ ಮಾಡ್ಕೊಳ್ಳೋಣ್ರಿ. ಒಂದು ವಾಟ್ಕ ಉದ್ದು ವಾಟ್ಕದ್ಲೆ ಒಂದು ವಾಟ್ಕ ಅಕ್ಕಿ ಹಿಟ್ಟು, ಅರ್ಧ ವಾಟ್ಕ ಪುಟಾಣಿ ಹಿಟ್ಟು ಮತ್ತು ಸ್ವಲ್ಪ ಜೀರಿಗೆ, ಅದ್ರ ಜೊತೆ ಜೊತೆಗೆ ಸ್ವಲ್ಪ ಅಜ್ವಾನ, ಖಾರ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಇಂಗು ಹಾಕಿ ಸ್ವಲ್ಪ ಎರಡು ಸ್ಪೂನ್ನಷ್ಟು ಬಿಸಿ ಎಣ್ಣೆ ಹಾಕ್ಕೊಂಡು ತಣ್ಣೀರೊಳಗೆ ಕಲಸಿನ್ರಿ. ಚೆಂದಾಗಿ ನಾದ್ಬೇಕ್ರೆ, ಮತ್ತು ಹಂಗೆ ಆಗಿಂದಾಗ ಪಟಕ್ನೆ ಅದು ಕಟ್ ಆಗ್ತಾವ್ರಿ, ಮತ್ತು ಇಲ್ಲಾಂದ್ರೆ ಮೆತ್ತಗಾಗ್ತಾವೆ. ಚೆಂದಾಗಿ ಕ್ರಿಸ್ಪಿ ಕ್ರಿಸ್ಪಿ ಆಗಬೇಕು ಅಂತಂದ್ರೆ ಚೆಂದಾಗಿ ನಾದ್ಕೋಬೇಕು. ನಾದ್ಕೊಂಡು ಈಗ ಚಕ್ಲಿ ಮಾಡ್ಲಿಕತ್ತೀನಿ. ಚಕ್ಲಿನೂ ಅಷ್ಟು ಮಸ್ತ್ ಆಗಿದ್ದು ರೀ. ಮತ್ತು ನೆಕ್ಸ್ಟ್ ಡೇನು ಅವೇನು ಡಬ್ಬಿ ಒಳಗಂದ್ರೆ ಹಂಗೆ ನಾವು ಬುಟ್ಟಿ ಒಳಗೆ ಮುಚ್ಚಿಟ್ಟಿದ್ದೆ. ನೆಕ್ಸ್ಟ್ ಡೇ ಆದರೂ ಅವು ಅಷ್ಟು ಚಂದ ಇದ್ದು ನೋಡ್ರಿ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಭಾಳ ಟೇಸ್ಟ್ ಆಗಿದ್ದು. ಹಂಗೆ ಒಂಚೂರು ಕೋಡ್ಬಳೆ ಮಾಡಿದೆ, ಅದೇ ಹಿಟ್ಲೆ ಸ್ವಲ್ಪ ನಿಪ್ಪಟ್ಟು, ಏನು ಮನಸ್ಸಿಗೆ ಬರ್ತದೋ ಹಿಟ್ಟಂತೂ ರೆಡಿ ಇತ್ತಲ್ರಿ. ಹಾಗಾಗಿ ಮನಸ್ಸಿಗೆ ಏನು ಬರ್ತದೋ ಅವೆಲ್ಲಾನು ಮಾಡೀನಿ. ಈಗೇನದ ಚಕ್ಲಿ ಆದ ತಕ್ಷಣ ಕಡುಬು ಮಾಡ್ತೀನಿ ರೀ. ಒಂದಿಷ್ಟು ಕಡುಬು ಕರಿಯೋದು, ಆಮೇಲೆ ಪುರಿ, ಲಾಸ್ಟ್ ಭಜಿ ಇಷ್ಟದ ರೀ. ಇನ್ನು ಈಗ ಕಡುಬು ಸಣ್ಣ ಸಣ್ಣ ಕಡುಬು ಮಾಡಿ ತೆಗಿತೀನಿ, ಮಸಾಲೆ ಕಡುಬು. ಮತ್ತು ಇನ್ನೂ ಒಂದು ರೀ, ನಾವು ಅಡುಗೆ ಮಾಡಬೇಕಾದ್ರೆ ದೇವರ ನಾಮಸ್ಮರಣೆ ಮಾಡ್ಕೋತ ಅಡುಗೆ ಮಾಡ್ಲಿಕ್ಕತ್ವಿ ಅಂದ್ರೆ ನನಗಂತೂ ಬಹಳ ಸರಿ ಅನುಭವ ಆಗ್ಯದ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಅದು ಏನೇನೋ ಎಷ್ಟು ಅಡುಗೆ ಇದನ್ನು ಮಾಡ್ಬೇಕು ಇದು ಮಾಡ್ಬೇಕಂತ ಅನ್ಕೊಂಡಿರ್ತೀವಿ, ಅದು ಬಿಟ್ಟು ಮತ್ತೆ ಬೇರೆ ಬೇರೆ ಜಾಸ್ತಿ ಮಾಡಿರ್ತೀವಿ ರೀ. ನನಗಿದು ಬಹಳಷ್ಟು ಸರಿ ಇವತ್ತು ಕೂಡ ಹಂಗೆ ಆಯಿತು. ಒಂದು ಚಕ್ಲಿ ಮಾಡ್ಬೇಕಂದ್ರೆ ಒಂದು ಕೋಡ್ಬಳೆ, ನಿಪ್ಪಟ್ಟು ಅವೆಲ್ಲ ಪ್ಲ್ಯಾನಿಂಗ್ ಇರಂಗಿಲ್ಲ. ಅಂದ್ರೆ ನಂಗೆ ಅನಿಸ್ ನನ್ನ ನಮ್ಮ ಸ್ವಂತ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ ನಾವು ಏನೇ ಮಾಡಬೇಕಾದ್ರೂ ಒಂದು ಒಳ್ಳೆಯ ವಿಚಾರ, ಒಂದು ದೇವರ ನಾಮಸ್ಮರಣೆ ಜೊತೆ ಜೊತೆಗೆ ಮಾಡಿದ್ರೆ ಅಡುಗೆನೂ ಅಷ್ಟು ಟೇಸ್ಟ್ ಆಗ್ತದೆ. ಮತ್ತು ದೇವರು ತನಗೇನು ಬೇಕೋ ನಮ್ಮ ಕೈನಿಂದ ಮಾಡಿಸ್ಕೋತಾನೇನೋ ಈ ಥರ ಫೀಲಿಂಗ್ಸ್ ನನಗೆ ಬಂದದ್ದಾಗ್ಯದ. ನಿಮಗೂ ಕೂಡ ಹಿಂಗೆ ಆಗ್ಯದನು ಈ ಎಕ್ಸ್ಪೀರಿಯನ್ಸ್ ಯಾವಾಗಾರ ಅಂಥೇಳಿ ಒಂಚೂರು ಹಾಗೆ ಕಮೆಂಟ್ ಮಾಡಬೇಕಾದ್ರೆ ತಿಳಿಸ್ತೀರಲ್ಲ. ಈಗೇನದ ಕಡುಬು, ಪುರಿ ಮತ್ತು ಬಜಿ ಅಷ್ಟು ಮೂರು ಅಡ್ಗೆ ಮಾಡ್ಕೋತ ಒಂದು ಹಾಡು ಕೇಳೋಣಂತ. ಎಲ್ರಿಗೂ ಇಷ್ಟವಾದದ್ದು. ಸಾಕಷ್ಟು ಸರಿ ನಮ್ಮ ವಿಡಿಯೋದಾಗ ಅಪ್ಲೋಡ್ ಆಗೇ ಇರ್ತಾವ. ಆದ್ರೆ ನಮ್ಮ ಫ್ಯಾಮಿಲಿಯರ್ಸು ಎಲ್ಲ ಹೆಂಗಿದ್ದಾರೆ, ಎಷ್ಟು ಸರಿ ಆ ಹಾಡು ಕೇಳಿದ್ರು ನಾವು ಇನ್ನೂ ಕೇಳಬೇಕನ್ನಿಸ್ತದ. ನನಗೂ ಕೂಡ ಸೇಮ್ ರೀ. ಅದಕ್ಕೆ ನಾನು ಅದೇ ಹಾಡನ್ನು, ನನ್ನ ಮಕ್ಕಳ ಹಾಡನ್ನು ಕೇಳ್ಕೋತ ನಾವು ಅಡುಗೆ ಮಾಡೋಣಂತ. ನೀವು ನಾ ಏನು ಅಡುಗೆ ಮಾಡಿದ್ದೆ ಅಂತ ಹೇಳಿ ನೋಡಕಂತ್ರಿ, ಬರ್ರಿ.
ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರಧಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ, ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ಅರಿಶಿಣ ಕುಂಕುಮ ಬಳಿಯೋ ಕರಿಮಣಿ, ಬೆಳಗಾದರಿಡುವಂಥ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರು ಕೊಡುವಂಥ ವರವ ಕೊಡ ತಾಯಿ ವರವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮೂಡಿ ಮ್ಯಾಲೆ ದುಂಡು ಮಲ್ಲಿಗೆ ಘಮ ಘಮಿಸತಾವ. ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡಿಯೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳನ್ ಹಡೆದು ಹೊನ್ನು ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಗಂಡಸ್ ಮಕ್ಕಳನ್ ಹಡೆದು ಕುಲವನ್ನು ಧರಿಸುವ ಬಿಂದುಳಿ ಇಡುವಂಥ ಮಗನ ಕೊಡ ಮಗನ ಕೊಡ. ಅಂದಣ ಪಲ್ಲಕ್ಕಿ ಆನೆ ಕುದುರಿ ಮಂದಿ ಎಂದೆಂದು ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಮಾಲಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಹಾಡುವಂತ ವರವ ಕೊಡ ತಾಯಿ ವರವ ಕೊಡ. ಬಾಗಿಲಿಗೆ ತೋರಣ ಮದುವೆ ಮುಂಜಿ ನಾಮಕರಣ ಯಾವಾಗ್ಲೂ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಲೋಕನಾಯಕಿ ನಿನ್ನ ಕೋಟಿ ಚೌರಿ ಮ್ಯಾಲೆ ಸೂಸು ಕೆಳಗಿಗೆ ಘಮ ಘಮಿಸತಾವ.
ರಂಗನಾಯಕಿ ನಿನ್ನ ಸೋಲು ಮುಡಿ ಮ್ಯಾಲಿನ ಪ್ರಸನ್ನ ವೆಂಕಟ ನರಸಿದ್ದೈದು ಹೂವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರದಿಯೋಳ ಕನ್ಯೆ ನೀ ಕೇಳೆ ಸಂಪನ್ನೆ ಶರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ.
ನೋಡಿದ್ರಲ್ಲ ಅಷ್ಟಮಿ ಅಡಿಗೆ ಮೊನ್ನೆ ಒಂದಿಷ್ಟು ಅರ್ಧ ಆಗಿತ್ತು, ಇವತ್ತು ಕಂಪ್ಲೀಟ್ ಆಯಿತು. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಇನ್ನೂ ಒಂದು ಬಜಿ ಒಳಗೆ ನಾ ಯಾವ್ದು ಸೋಡಾ ಆಗಳೇ ಒಂದು ಲಿಸ್ಟ್ ಹೇಳಿ ಮಾತಾಡಿ ಮಾತಾಡಿದ್ವಿ ನಾವು, ನೀವು ಗೊತ್ತದೇನ್ರಿ ಏನು, ಮೈದಾ ಮತ್ತು ಸಕ್ರೆ ಎರಡೂ ಆರೋಗ್ಯಕ್ಕೆ ಒಳ್ಳೇದಲ್ಲ. ಅದ್ರ ಜೊತೆ ಜೊತೆಗೆ ಸೋಡಾನು ಹಂಗರಿ. ಒಟ್ಟ ಅಡುಗೆಗೆ ಯಾವುದು ಸೋಡಾ ಯೂಸ್ ಮಾಡಬೇಡ್ರಿ. ನಾನು ಭಜಿಗೆ ಒಟ್ಟ ಸೋಡಾ ಹಾಕಿಲ್ಲ, ಆದರೂ ಸೂಪರಾಗಿ ಆಗಿದ್ದು ನೋಡ್ರಿ. ರಸ್ ಪಲ್ಯ, ಮುದ್ದಿ ಪಲ್ಯ ನೋಡಿದ್ರೇನೆ ಅನಿಸ್ಲಿಕತ್ತದ, ಮಠದೊಳಗಾಗಿರ್ತದಲ್ಲ ಹಾಗೆ ಆಗ್ಯದಿಲ್ರಿ ಮುದ್ದಿ ಪಲ್ಯ. ನನ್ನ ಮಕ್ಕಳು ಹಂಗೆ ಹೇಳ್ತಾರ್ರಿ. ಚಟ್ನಿ ಎಲ್ಲ ಸೂಪರಾಗಿ ಆಗಿತ್ತು. ನಿಮ್ಮ ಅಡುಗೆ ಏನೇನಾಗಿತ್ತು ಅಂತ ಹೇಳಿ ನೀವು ಕೂಡ ಕಮೆಂಟ್ ಮಾಡಿ. ಒಂದಿಷ್ಟು ಮಂದಿ ಕಮೆಂಟ್ ಮಾಡಿರಿ. ಮೊನ್ನೆ ಒಂದಿಷ್ಟು ಜನರು ನಾ ಒಂದಿಷ್ಟು ಮಂದಿ ನಮ್ಮ ಫ್ಯಾಮಿಲಿಯರ್ಸು ಮಾಡಿಲ್ಲ, ಏನು ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಎಲೆ ನಾಲ್ಕು ಎಲೆ ಬಡಿಸಿರಲ್ಲ ಅಂತಂತೀರಿ. ನಾನು ನಮ್ಮ ಕುಲದೇವರಿಗೆ, ಹೆಣ್ಣು ದೇವರು ಗಂಡು ದೇವರು ಕುಲದೇವರಿಗೆ ಎರಡು ಎಲೆ, ಗಣಪತಿಗೆ ಗೌರಿಗೆ ನಾಲ್ಕು ಎಲೆ ರೀ. ಅದಕ್ಕೆ ಇಷ್ಟೆಲ್ಲ ಅಡುಗೆಯನ್ನು ಮಾಡಿರ್ತೀವಿ. ಕುಲದೇವರು ಫಸ್ಟ್ ಯಾವಾಗೇ ಆತು ಗಣಪತಿ ಹೆಂಗೆ ಯಾವುದೇ ಪೂಜೆಯೊಳಗೆ ವಿಘ್ನಗಳು ಬರದಂತೆ ಕಾಪಾಡಪ್ಪ ಅಂಥೇಳಿ ಗಣಪತಿಗೆ ಬೇಡ್ಕೊಂಡು ಪೂಜೆಯನ್ನು ಸ್ಟಾರ್ಟ್ ಮಾಡ್ತೀವಲ್ರಿ, ಹಾಗೆ ಕುಲದೇವರು ಕೂಡ ಅದಕ್ಕೇನದ ನಾಲ್ಕು ಎಲೆ ಬಡಿಸಿ ಇಷ್ಟು ಅಡುಗೆ ಎಲ್ಲ ಆಯ್ತು ನೋಡ್ರಿ ನಮ್ಮದು. ಇಷ್ಟೆಲ್ಲ ನೈವೇದ್ಯ ಎಲ್ಲ ಆದಮೇಲೆ ಈ ಡಬ್ಬಿ ಒಳಗೆ ಏನು ತೆಗೆದಿಡ್ಲಿಕತ್ತೀನಿ ಅಂತೀರೇನ್ರಿ? ಗೌರಿ ನೈವೇದ್ಯ. ಗೌರಿ ನೈವೇದ್ಯ ಏನದ ತೆಗೆದಿಡ್ತೀನಿ ರೀ. ಅಂದ್ರೆ ನೆಕ್ಸ್ಟ್ ಡೇ ಮರುದಿವ್ಸ ದಾರ ಏನು ಹಾಕೋತೀವಲ್ರಿ, ಅವತ್ತು ಗೌರಿ ನೈವೇದ್ಯದ್ದು ತಂಗಳು ತಿನ್ನಬೇಕು ಅಂತದ ರೀ. ಹೀಗಾಗಿ ಗೌರಿಗೆ ಏನು ಬೆ ಬಡಿಸಿರ್ತೀವಿ ಅಡಿಗೆ ಪಾರ್ವತಿ ದೇವಿಗೆ, ಅದನ್ನೆಲ್ಲ ಅಂದ್ರೆ ಅನ್ನ ಇಂಥವಿಷ್ಟು ಬಿಡೋದ್ರಿ, ಚಟ್ನಿ ಅನ್ನ ಇಂಥವು, ಬರೀ ಕಡುಬು, ಬಜ್ಜಿ, ಪೂರಿ, ಚಕ್ಲಿ, ಕರ್ಚಿಕಾಯಿ ಇವೆಲ್ಲ ತೆಗೆದಿಡೋದು ನೋಡ್ರಿ. ಅದನ್ನು ತೆಗೆದಿಟ್ಟು ಇನ್ನು ನಾವು ಎಲ್ಲ ಇವೇ ಎಲಿನೇ ಈಗೇನು ದೇವ್ರಿಗೆ ಬಡಿಸಿರ್ತೀವಿ ಇವೇ ಎಲೆ ಹಾಕ್ಕೊಂಡು ಊಟ ಮಾಡ್ತೀವಿ ನೋಡ್ರಿ.